ದೋಸೆ ಸರಿಯಾಗಿ ಎದೊಳ್ತಲ್ವಾ? ಯಾಕೆ ಟೆನ್ಷನ್ ತಗೊಳ್ತೀರಾ? ನಾನಿಲ್ವಾ, ಹೇಳ್ಕೊಡ್ತೀನಿ. ಇವತ್ತು ನಾನ್ ಸ್ಟಿಕ್ ಯೂಸ್ ಮಾಡೋಕೆ ಯಾರಿಗೂ ಇಷ್ಟಪಡಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಕಬ್ಬಣದ ಕಲ್ಲು ತರ್ತಾರೆ. ಅದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ನಾನಿದ್ದೀನಲ್ಲ, ಈಸಿಯಾಗಿ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಂಡು ಬನ್ನಿ ಫುಲ್ ವಿಡಿಯೋನ. ನೋಡಿ ಸ್ನೇಹಿತರೆ, ಹೊಸ ದೋಸೆ ಕಲ್ಲು ತಂದ್ರಲ್ವಾ, ತಂದ ಮೇಲೆ ಏನ್ ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಏನ್ ಮಾಡ್ತಾರೆ, ಅದನ್ನ ತೊಪ್ಪೆ ನೀರಲ್ಲಿ ಒಂದು ಮೂರ್ ದಿನ ನೆನೆ ಹಾಕ್ತಾರೆ. ಅದಾದ್ಮೇಲೆ ಏನ್ ಮಾಡ್ಬೇಕು ಗೊತ್ತಾ ಸ್ನೇಹಿತರೆ, ನೋಡ್ಬೋದು ಆ ಕಲ್ಲು ತರ್ತಿರಲ್ಲ, ಕಲ್ಲನ್ನ ಈ ರೀತಿ ಮಡಿಕೊಂಡು ಸುತ್ತ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಮೀಡಿಯಂ ಫ್ಲೇಮಲ್ಲೇ ಉರಿನ ಹಾಕಿ, ಸ್ವಲ್ಪ ಸ್ವಲ್ಪ ಎಣ್ಣೆನೇ ಹಾಕ್ಬಿಟ್ಟು ಮೀಡಿಯಂ ಫ್ಲೇಮಲ್ಲೇ ಈ ರೀತಿ ಉರಿನ ಹಾಕ್ತಾರೆ ಸ್ನೇಹಿತರೆ. ಅದು ಆಟೋಮೆಟಿಕ್ ಆಗಿ ಎಣ್ಣೆ ಕಲರ್ ಚೇಂಜ್ ಆಯ್ತಾ ಇರುತ್ತೆ. ಎಣ್ಣೆ ಕಲರ್ ಚೇಂಜ್ ಆಯ್ತದೆ ಅಂತ ಟೆನ್ಷನ್ ತಗೊಳ್ಕೋಬಿಡಿ. ಸುತ್ತ ಸ್ವಲ್ಪ ಮತ್ತೆ ಸ್ವಲ್ಪ ಸ್ವಲ್ಪ ಎಣ್ಣೆನೇ ಹಾಕಿ ಫೈನಲ್ ಆಗಿ ಎಣ್ಣೆ ಫುಲ್ ಈ ಥರ ಡ್ರೈ ಆದಮೇಲೆ ಅದು ಪಾತ್ರೆನ ತೊಳೆದ್ಬಿಟ್ಟು ನೆಕ್ಸ್ಟು ಯಾವ ಥರ ಪ್ರೊಸೀಜರು ಏನೇನು ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ಈ ಫುಲ್ ವಿಡಿಯೋನ ನೋಡಿ.
ನೋಡುವ ಸ್ನೇಹಿತರೆ, ಅಷ್ಟೊತ್ತಿಂದ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನ ಕಲ್ಲ ಕಾಯಿಸಿದೀವಿ. ಈಗ ಸ್ವಲ್ಪ ನೀರು ಹಾಕೋಣ. ಹೊಸ ತವ ತಗೊಂಡಾಗ ದೋಸೆಗಳು ಬರಲ್ಲ. ಇದನ್ನ ತೊಪ್ಪೆಗೆ ಹಾಕಿ ಚೆನ್ನಾಗಿ ಉಣ್ಣಿ ಹಾಕಿದ್ದಾರೆ, ಆದ್ರೂ ಕೂಡ ದೋಸೆ ಬರ್ತಾ ಇಲ್ಲ ಇದಾರೆ ಅಂತಾರೆ ಅಂತಾರೆ. ನಾವು ಇದನ್ನ ಪ್ರಯತ್ನ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ನೋಡಿ ಆಯ್ತಲ್ವಾ, ಈರುಳ್ಳಿ ತಗೊಂಡು ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸಿದ್ದೀನಿ. ಈಗ ಇಟ್ಕೊಳ್ಳೋಣ. ಯಾಕೆ ದೋಸೆ ಬರಲ್ಲ ನೋಡೇ ಬಿಡೋಣ ನಾವು.
ಅವರು ಫೇಸ್ಬುಕ್ನಾಗ ಒಂದಿನ ಅದ ಒಬ್ಬ ಹಂಗೆ ಅಂತ ಅದಕ್ಕೆ ಅವತ್ತು
ಇವಾಗ ನೋಡಿ ಇಷ್ಟೇ ದೋಸೆ ಹಿಟ್ಟು ಹಾಕೊಳ್ಳಿ.
ನೀನು ಯಾರು ಬಂದಿದ್ದಿಲ್ಲ.
ನಿಮ್ಗೆ ಹೆಂಗ್ ಬೇಕೋ ಸಿಲುವಾಗೆ ಹಂಗೆ ಸುಟ್ಕೊಳ್ಳಿ. ಫ್ಲೇಮಲ್ಲಿ ನಾವು ಇದನ್ನ ತವನ ಎಣ್ಣೆಲಿ ಕಾಯಿಸಿರೋದ್ರಿಂದ ತುಂಬಾ ಚೆನ್ನಾಗಾಗಿದೆ. ಎಣ್ಣೆ ಸ್ವಲ್ಪ ಲೈಟಾಗಿ ಮೇಲೆ ಎಣ್ಣೆ ಹಾಕೊಳ್ಳಿ. ಸಹ ತವದಲ್ಲಿ ಏನು ಸಮಸ್ಯೆ ಅಂತಂದ್ರೆ ಎಣ್ಣೆ ಕುಡಿದಿರಲ್ಲ ತವ. ಅದಕ್ಕೇನು ಮಾಡಬೇಕು, ಸ್ವಲ್ಪ ಈ ಚೆನ್ನಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸಿ ರೆಡಿ ಮಾಡಿ ಒಂದಿನ ಎರಡು ದಿನ ಮಾತ್ರ ಕಾಯಿಸಿ. ಈಗ ನೋಡ್ಬೋದು ದೋಸೆ ಎದೊಳ್ತಿದೆ ನೋಡ್ಬೋದು. ಅದೇ ನೋಡಿ, ಸುಮ್ಮನೆ ಸಿಂಪಲ್ ಆಗಿ ಹೇಳಿದ್ರು ಬರುತ್ತೆ ದೋಸೆ. ನೋಡಿದ್ರಲ್ಲ, ತವ ತೋರ್ಸಪ್ಪ, ತವಾಗ ಮೇನು ನೋಡಿ ಬರುತ್ತಾ. ನಾನ್ ಸ್ಟಿಕ್ ಯೂಸ್ ಮಾಡಲ್ಲ ಅನ್ನೋರಿಗೆ ಹೊಸ ಕಲ್ಲು ಕಬ್ಬಣದ ಕಲ್ಲು ತಗೊಬಂದಾಗ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ ನಾವು ಈ ವಿಡಿಯೋದಲ್ಲಿ ತೋರಿಸಿದೀವಿ. ಮೊದಲನೇ ಇದನ್ನ ಏನ್ ಮಾಡಿದ್ದಾರೆ, ತೊಪ್ಪೆಯಲ್ಲಿ ನೆನೆ ಹಾಕಿ ಮಡಗಿ ಒಂದ್ ಮೂರ್ ದಿನ ಮಡಗಿರ್ತಾರೆ. ಅನಂತರ ಇದನ್ನ ಯೂಸ್ ಮಾಡ್ತಾರೆ. ಅದ ನಂತರ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಈ ತರ ಕಲ್ಲ ಕಾಯಿಸ್ಬೇಕು, ಎಣ್ಣೆ ಕುಡಿಬೇಕು. ಈಗ ಎರಡನೇ ದೋಸೆ, ಎರಡನೇದು ಮೂರನೇ ದೋಸೆ ಈ ರೀತಿ ಬರ್ತಿದೆ ಅಂತಂದ್ಮೇಲೆ ದೋಸೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಕಲ್ಲು ಚೆನ್ನಾಗಿ ಕಾಯ್ಬೇಕಷ್ಟೇ. ನೋಡಿದ್ರಲ್ಲ, ದೋಸೆ ದೋಸೆನೂ ಎಷ್ಟು ಚೆನ್ನಾಗಿ ಬಂದಿದೆ ಸಿಲ್ವಾಗೆ. ನಿಮ್ಗೆ ಹೆಂಗ್ ಬೇಕಂಗೆ ಮನೇಲೂ ಕೂಡ ದೋಸೆ ಹಾಕೊಳ್ಬೋದು. ಹ್ಮ್.